ಈಗಿದ್ದು ಒಂದು ಕಾಯಿನ ಬೆಲೆ ಸಾಧಾರಣ ಅರವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಇದೆ ಇದಕ್ಕೆ ರೆಗ್ಯುಲರ್ ಕಾಯಿನಿಗೆ ಕೆಲವು ಕಾಯಿನ್ಗೆ ಒಂದು ಲಕ್ಷದ ಮೇಲಿದೆ ಕೆಲವು ಕಾಯಿನ್ಸಿಗೆ ಒಂದು ಎರಡು ಮೂರು ಲಕ್ಷದಗಿಂತ ಇದೆ ಸೊ ಹಾಗೆ ನಾವು ಎಸ್ಸೆಸ್ಮೆಂಟ್ ಮಾಡಲಿಕ್ಕೆ ಆಗೋದಿಲ್ಲ ಮೊದಲನೇ ಕಾಯಿನ್ ಬಂದಿದ್ದು ಯೂನಿಫಾರ್ಮ್ ಕಾಯ್ನಿಜ್ ಅಂತ ಈಸ್ಟ್ ಇಂಡಿಯಾ ಕಂಪನಿ ಕಾಯಿನ್ ಬಂತು ಕಾಯಿನ್ ಟೂ ಥೌಸಂಡ್ ಸಿಕ್ಸ್ ಹಂಡ್ರೆಡ್ ಇಯರ್ಸ್ ಬ್ಯಾಕ್ ಫಸ್ಟ್ ಫಸ್ಟ್ ಪ್ರಿಂಟ್ ಆಗಿತ್ತು ಪಾಯಿಂಟ್ಸಿಂದ ಹೇಳು ನೆಕ್ಸ್ಟ್ ಮೌರ್ಯನ್ ಎಂಪೈಯರ್ ಪಾಯಿಂಟ್ಸ್ ಇದೆ ನೆಕ್ಸ್ಟು ಒನ್ ಆಫ್ ದ ಸ್ಮಾಲೆಸ್ಟ್ ಏಷಿಯಂಟ್ ಇಂಡಿಯಾ ಪಂಚಮಾರ್ ಕಾಯಿಂಟ್ಸ್ ಇದನ್ನು ಸ್ಯಾಲ್ರಿ ಥರ ಕೊಡ್ತಾಯಿದ್ರು ನಿನ್ನ ಕೆಲಸಗಾರರಿಗೆ ಮತ್ತು ಗಾಂಧೀಜಿ ಫಿಫ್ಟಿ ಪೈಸಾ ಕಾಯಿನ್ ಅದು ಆ ಕಲೆಕ್ಟರ್ಸ್ ಕಾಯಿನ್ ಆದ ಕಾರಣ ಇದು ಬೆಲೆ ನಾವು ಯಾವುದು ಹಿಡಿಬಹುದು ಇದು ಅಂದರೆ ಮೇನ್ ಕಲೆಕ್ಷನ್ ಪರ್ಪಸ್ಗೆ ಈಗ ನಾಳೆ ಮಾರ್ಲಿಕ್ಕೆ ಹೋದರೆ ಅದಕ್ಕೆ ಬೆಲೆ ಸಿಗಬಹುದು ಬಟ್ ಇದು ಮಾರುವಂಥ ಕಾಯಿನ್ಸ್ಗಳಲ್ಲ ಅಂದರೆ ಒಂದೇ ಜಾಗೆಯಲ್ಲಿ ಇನ್ನೂರ ಎಂಬತ್ಮೂರು ಕಾಯಿನ್ಸ್ ಸಿಗೋದು ಭಾರಿ ಕಡಿಮೆ ಇದು ಈ ಕಾಯಿನ್ ಇದರಲ್ಲಿ ಒಂದು ಬೇಬಿ ಎಲಿಫೆಂಟ್ ಇದೆ ಎಲಿಫೆಂಟ್ ಕೂತ್ಕೊಂಡಾಗಿದೆ ಇದು ಇದು ತುಂಬ ಎಕ್ಸ್ಟ್ರೀಮ್ಲಿ ರೇರ್ ಕಾಯಿನ್ ಇದು ಎಕ್ಸ್ಟ್ರೀಮ್ಲಿ ರೇರ್ ಕಾಯ್ನು ಸಿಗೋದು ಭಾರಿ ಕಮ್ಮಿ ಮತ್ತು ಇದೊಂದಿದೆ ಇದೊಂದು ಫುಲ್ ಆರ್ನಮೆಂಟೇಷನ್ ಆಗಿದೆ ಕಾಯಿನ್ ಇದರಲ್ಲಿ ನಿಮಗೆ ಎಲ್ಲ ಥರದ ಆರ್ನಮೆಂಟ್ ಇದರಲ್ಲಿ ಕಾಣ್ಬೋದು ನಾಮ ಕಾಣ್ಬೋದು ಟಸ್ಕ್ ಕಾಣ್ಬೋದು ಎಲ್ಲ ನಮ್ಮದು ಒಂದು ವಿಷಯಗಳು ಇದರಲ್ಲಿದೆ ಇದು ಇದು ಒಂದು ಮೆಚ್ಯೂರ್ ಆದ ಎಲಿಫೆಂಟ್ ಇದು ಈ ಕಾಯಿನ್ ಇದರಲ್ಲಿ ನೀವೊಂದು ಎಲಿಫೆಂಟ್ ಇದು ಮೆಚ್ಯೂರಿಟಿ ನೀವು ನೋಡಲಿಕ್ಕೆ ಆಗ್ತದೆ ಹಾಗೆ ಹಿಂದುಗಡೆ ನಾವು ಪಿಕಾಕ್ ಆ್ಯಸ್ ವೆಲ್ ಎಸ್ ದೀಪವನ್ನು ಕಾಣ್ಬೋದು ಸೊ ಕೆಲವು ಕಾಯಿನ್ಸ್ಗಳಿದೆ ಹಾಗೆ ಇದರಲ್ಲಿ ಬೇಕಾದಷ್ಟು ವೆರೈಟಿಗಳು ಇದರಲ್ಲಿ ನಮಗೆ ಕಾಣ್ಬೋದು ಹಾಗೆಯೇ ನಾವು ಇದು ಇದಕ್ಕೆ ಇದು ಬಂದರೆ ಇದೊಂದು ಇದೊಂದು ಥರದ ಪಿಕಾಕ್ ಇದು ಹಾಗೆಯೇ ನಾವು ಇದು ಬಂದರೆ ಇನ್ನೊಂದು ಇದ್ರೆ ರಿವರ್ಸ್ ಪಿಕಾಕ್ ಇದು ಹಾಗೆಯೇ ಇದರ ಮೇಲೆ ನಾವೊಂದು ಪ್ಯಾರೆಟ್ ಕಾಣ್ಬೋದು ಇಲ್ಲಿ ಕೂತ್ಕೊಂಡ ಗಿಳಿ ಅಂತ ಹೇಳ್ತೇವೆ ನಾವು ಈ ಗಿಳಿ ಇದ್ರಲ್ಲಿ ಕಾಣ್ಬೋದು ಇಲ್ಲಿ ಗಿಳಿ ಕಾಣ್ಬೋದು ಹಾಗೆಯೇ ಇದರಲ್ಲಿ ನೋಡಿ ಇದೆಲ್ಲ ನಮಗೆ ಲ್ಯಾಂಪ್ಸ್ಗಳು ಕಾಣ್ತದೆ ಕೈಲಿ ಲ್ಯಾಂಪ್ಸ್ ಮಶಾಲ್ ಅಂತ ಹೇಳ್ತೇವೆ ನಾವು ಇದು ಇದು ಕೂಡ ಇನ್ನೊಂದು ಟೈಪ್ ಇದ್ದು ಲ್ಯಾಂಪ್ ಇದು ಸೊ ಇದು ಇನ್ನೊಂದು ಟೈಪ್ ಸೊ ಎಲ್ಲ ಬೇರೆ ಬೇರೆ ಥರದ್ದು ಲ್ಯಾಂಪ್ಸ್ಗಳಿದೆ ಸೊ ಹಾಗೆ ಮತ್ತು ಇಲ್ಲಿ ಬರುವಾಗ ಈ ಮಲ್ಟಿಪಲ್ ಮೋಟಿವ್ ಡಿಸೈನ್ಸ್ ಅಂತ ಹೇಳ್ತೇವೆ ನಾವು ಈಗ ಇದರಲ್ಲಿ ಒಂದು ಸೈಡಲ್ಲಿ ನವಿಲಿದೆ ಇದೆ ಇದೆ ಈ ನವಿಲು ಟುವರ್ಡ್ಸ್ ಲೆಫ್ಟ್ ಇದೆ ಇದು ಟುವರ್ಡ್ಸ್ ರೈಟ್ ಮೂರು ನವಿಲ್ ಮೇಲೆ ಇದೆ ಹಾಗೆಯೇ ಇದು ಸೇಮ್ ಥಿಂಗ್ ರಿವರ್ಸ್ ಮಿರರ್ ಎಫೆಕ್ಟ್ ಇದೆ ಸೊ ಇದರಲ್ಲಿ ನಿಮಗೆ ನಮಗೆ ತಾವರೆಗಳು ಕಾಣ್ಬೋದು ನಾವು ಎಲ್ಲ ಈ ತಾವರೆಗಳ ಬಡ್ಸ್ ಇದೆ ಇದು ಅದು ಕಾಣ್ಬೋದು ಸೊ ಹೀಗೆ ಈ ಪಾಯಿಂಟ್ ತುಂಬ ಆಗಿದೆ ಒಳ್ಳೆ ಮಾಡಿ ಸ್ಟಡಿ ಮಾಡಿ ಇದಕ್ಕೆ ನಾವು ಪ್ರೆಸೆಂಟೇಷನ್ ಮಾಡಿದ್ದೇವೆ ಶೃಂಗ ಎಂಪೈಯರ್ದು ಕಾಯಿನ್ಸ್ ಇದೆ ಮತ್ತು ಇಂಡೋ ಗ್ರೀಕ್ ಕಾಯಿನ್ಸ್ ಇದೆ ನೆಕ್ಸ್ಟ್ ಗುಪ್ತಾ ಎಂಪೈಯರ್ ಕಾಯಿನ್ಸ್ ಇದೆ ಅದರ ನಂತರ ಬಂದ ಪ್ರತಿಹಾರ ಎಂಪೈಯರ್ ಆಗಿರ್ಬೋದು ಇಲ್ಲ ಕಾಬುಲ್ ಶಾಹಿ ಡೈನಸ್ಟಿ ಆಗಿರ್ಬೋದು ಮತ್ತು ಸೌತ್ ಇಂಡಿಯಾ ಚೌಳಾ ಡೈನಸ್ಟಿ ಕಾಯಿನ್ಸ್ ಕೂಡ ಇದೆ ನೆಕ್ಸ್ಟ್ ಇಲ್ಲಿ ನೋಡಿದ್ರೆ ನಮಗೆ ಯಾದವ ಡೈನಸ್ಟಿ ಕಾಯಿನ್ಸ್ ಇದೆ ಮತ್ತು ಸುಲ್ತಾನೇಟ್ ಅಂತ ಸುಲ್ತಾನೇಟ್ ಆಫ್ ಡೆಲ್ಲಿ ಸುಲ್ತಾನೇಟ್ ಆಫ್ ಬಹಮನಿ ಮತ್ತು ಜಾನ್ಪುರ್ ಈ ಕಾಯಿನ್ಸ್ಗಳಿದೆ ನೆಕ್ಸ್ಟು ಜಿಂಜಿ ನಾಯಕ ಕಿಂಗ್ಡಮ್ ಕಾಯಿನ್ಸ್ ಇದೆ ನೆಕ್ಸ್ಟು ಕಿಂಗ್ಡಮ್ ಆಫ್ ಮೈಸೂರು ಗೋಲ್ಡ್ ಫನಮ್ ಇದೆ ಅದರ ನಂತರ ನಮಗೆ ಇಲ್ಲಿ ಚಿತ್ರದುರ್ಗ ನಾಯಕ ಕಿಂಗ್ಡಮ್ದು ಗೋಲ್ಡ್ ಫನಮ್ ಇದೆ ನೆಕ್ಸ್ಟು ಪ್ರಿನ್ಸ್ಲಿ ಸ್ಟೇಟ್ ಅಂತ ಬರುತ್ತೆ ಪ್ರಿನ್ಸ್ಲಿ ಸ್ಟೇಟ್ ಕಾಯಿನ್ಸು ಶಿವಗಂಗಾ ಕಾಯಿನ್ಸ್ ಇದೆ ಪುದುಕೋಟೆ ಕಾಯಿನ್ಸ್ ಇದೆ ನಂತರ ನಮಗೆ ಪ್ರಿನ್ಸ್ಲಿ ಸ್ಟೇಟ್ ಆಫ್ ಕ್ಯಾಂಬೆ ಕಾಯಿನ್ಸ್ ಇದೆ ಅದರ ನಂತರ ಪ್ರಿನ್ಸ್ಲಿ ಸ್ಟೇಟ್ ಆಫ್ ಹೈದರಾಬಾದ್ ಇದೆ ನೆಕ್ಸ್ಟು ಡಚ್ ಇಂಡಿಯಾ ಡಚ್ ಇಂಡಿಯಾ ಕಾಯಿನ್ ಇದೆ ಅದಾದ ಮೇಲೆ ಪೋರ್ಚುಗೀಸ್ ಇಂಡಿಯಾ ಕಾಯಿನ್ ಇದೆ ನೆಕ್ಸ್ಟ್ ಈಸ್ಟ್ ಇಂಡಿಯಾ ಕಂಪನಿ ಕಾಯಿನ್ಸ್ ಇದೆ ಅದಾದ ನಂತರ ಬರೋ ಬ್ರಿಟಿಷ್ ಇಂಡಿಯಾ ಕ್ವಾರ್ಟರ್ ಅನಾಸ್ ಆಗಿರ್ಬೋದು ಒನ್ ರೂಪಿ ಆಗಿರ್ಬೋದು ಹಾಫ್ ರೂಪೀಸ್ ಆಗಿರ್ಬೋದು ಮತ್ತು ಹೋಲ್ ಪೈಸೆ ಅಂತ ಹೇಳ್ತೀವಿ ಆ ಹೋಲ್ ಪೈಸೆ ಇಲ್ಲಿದೆ ನೆಕ್ಸ್ಟ್ ನಮಗೆ ಸ್ವತಂತ್ರ ಸಿಕ್ಕ ನಂತರ ಆನಾ ಸಿರೀಸ್ ಅಂತ ಇಂಟ್ರೊಡ್ಯೂಸ್ ಮಾಡಿದ್ರು ಆ ಆನಾ ಸೀರೀಸಲ್ಲಿ ಬುಲ್ ಕಾಯಿನ್ ಇಲ್ಲಿದೆ ಇದಾದ ನಂತರ ನಮಗೆ ಡೆಸಿಮಲೈಸ್ ಮಾಡಿದ್ರು ಕಾಯಿನ್ ಸಿಸ್ಟಮ್ನ ಡೆಸಿಮಲೈಸ್ ಮಾಡಿದ ನಂತರ ಪೈಸೆ ಸ್ಟಾರ್ಟ್ ಆಯಿತು ಸೊ ಇಲ್ಲಿ ಪೈಸೆ ಇದೆ ಫೈವ್ ರುಪೀಸ್ ಇದೆ ಮತ್ತು ಕಮರೇಟಿವ್ ಕಾಯಿನ್ಸ್ ಇದೆ ಇದೆಲ್ಲ ರೇರ್ ಕಾಯಿನ್ಸ್ ಆಫ್ ಇಂಡಿಯಾ ಸೊ ನನ್ನ ಹತ್ರ ಅರೌಂಡ್ ಟೂ ಥೌಸಂಡ್ ಕಾಯಿನ್ಸ್ ಇದೆ ಡಿಫ್ರೆಂಟ್ ವೆರೈಟೀಸ್ ಅದರಲ್ಲಿ ಸ್ವಲ್ಪ ಭಾಗವೇ ಇಲ್ಲಿ ಡಿಸ್ಪ್ಲೇನ ನನಗೆ ಫೇವ್ರೇಟ್ ಕಾಯಿನ್ಸ್ ಅಂದರೆ ಸಿಲ್ವರ್ ಪಂಚ್ಮಾರ್ಕ್ ಕಾಯಿನ್ಸ್ ಅಂದರೆ ಲೈಕ್ ನಾವಿಲ್ಲಿ ನೋಡಿದ ಥರ ಫಸ್ಟ್ ಕಾಯಿನ್ ಆಫ್ ಇಂಡಿಯಾ ಆಗಿರ್ಬೋದು ಇಲ್ಲ ಮೌರ್ಯನ್ ಡೈನಸ್ಟಿ ಕಾಯಿನ್ಸು ಇಲ್ಲಾಂದರೆ ಸಿಕ್ಸ್ಟೀನ್ ಜನಪದ ಸಹ ಆ ಥರ ಕಾಯಿನ್ಸ್ಗಳು ನನಗೆ ತುಂಬ ಫೇವ್ರೇಟ್ ನಾನು ನೈನ್ಟೀನ್ ನೈಂಟಿ ಟೂ ಇಂದ ಕಲೆಕ್ಟ್ ಮಾಡ್ತಾ ಇದ್ದೀನಿ ನಂದು ಎಲ್ಲ ರಿಪಬ್ಲಿಕ್ ಇಂಡಿಯಾ ಮತ್ತು ಬ್ರಿಟಿಷ್ ಇಂಡಿಯಾ ಕಾಯಿನ್ ಏಜ್ ಜಾಸ್ತಿ ಇರೋದು ಇದು ಬಿಟ್ಟು ಮೈಸೂರು ಒಡೆಯರ್ ಕಾಯಿನು ವಿಜಯನಗರ ಎಂಪೈರ್ ಕಾಯಿನ್ಗಳು ಸ್ಟಾರ್ಟ್ ಮಾಡಿದ್ದೀನಿ ಕಲೆಕ್ಟ್ ಮಾಡಕ್ಕೆ ನಾನು ಕರ್ನಾಟಕ ನ್ಯುಮಸ್ಮ್ಯಾಟಿಕ್ ಸೊಸೈಟಿಯಲ್ಲಿ ಲೈಫ್ ಮೆಂಬರು ನ್ಯುಮಸ್ಮ್ಯಾಟಿಕ್ ಸೊಸೈಟಿ ಆಫ್ ಇಂಡಿಯಾ ಬನಾರಸ್ ಹಿಂದೂ ಯೂನಿವರ್ಸಿಟಿ ವಾರಣಾಸಿಲಿದೆ ಅದಕ್ಕೂ ಲೈಫ್ ಮೆಂಬರು ನಾವು ರಿಪಬ್ಲಿಕ್ ಇಂಡಿಯಾ ಕಾಯಿನು ಅಂತ ಹೇಳಿದ್ರೆ ಆಗಾಗ ಕಮೆಮೊರೇಟಿವ್ ಬಿಡ್ತಾರೆ ನೂರು ರೂಪಾಯಿ ಕಾಯಿನು ಐನೂರು ರೂಪಾಯಿ ಕಾಯಿನು ಸಾವಿರ ರೂಪಾಯಿ ಕಾಯಿನು ರೀಸೆಂಟಾಗಿ ಇಪ್ಪತ್ತೈದು ರೂಪಾಯಿ ಕಾಯಿನ್ ಬಿಟ್ಟರು ಅವೆಲ್ಲ ಪ್ಯೂರ್ ಸಿಲ್ವರ್ ಕಾಯಿನ್ಸು ಈಚ್ ಕಾಯಿನ್ ವಿಲ್ ಬಿ ಕಾಸ್ಟಿಂಗ್ ಅರೌಂಡ್ ಫೈವ್ ತೌಸಂಡ್ ಟು ಟೆನ್ ತೌಸಂಡ್ ರುಪೀಸ್ ಕಾಸ್ಟ್ ಅದು ಇಂಡಿಯಾ ಗೌರ್ಮೆಂಟ್ ಮಿಂಟಿಂದಾನೆ ಅದು ರಿಲೀಸ್ ಮಾಡ್ತಾರೆ ಅದನ್ನು ಇವಾಗ ರೀಸೆಂಟಾಗಿ ಪ್ರಧಾನಮಂತ್ರಿಗಳು ಸೆನಬ್ ಬ್ರಿಡ್ಜ್ ಕಾಶ್ಮೀರಿಗೆ ಹೋಗಿ ಜಮ್ಮು ಕಾಶ್ಮೀರ್ಗೆ ಹೋಗಿ ಬ್ರಿಡ್ಜ್ನ ಇನಾಗ್ರೇಟ್ ಮಾಡಿದ್ರು ಈಗ ಒಂದು ಟೆನ್ ಡೇಸ್ ಬ್ಯಾಕು ಆವಾಗ ಸೆನಬ್ ಬ್ರಿಡ್ಜ್ ಮೇಲೆ ಒಂದು ಕಾಯಿನ್ ರಿಲೀಸ್ ಮಾಡಿದ್ರು ಅದು ಇಂಡಿಯಾ ಗೋರ್ಮೆಂಟ್ ಮೆಂಟಿಂದ ನಮ್ಮ ಕಲೆಕ್ಟರ್ಸ್ಗೆ ಅಂತಲೇ ಬಿಡ್ತಾರೆ ದಟ್ ವಿಲ್ ಬಿ ಸಂವೇರ್ ಅರೌಂಡ್ ಫೋರ್ ತೌಸಂಡ್ ರುಪೀಸ್ ಟು ಫೈವ್ ತೌಸಂಡ್ ರುಪೀಸ್ ಅದು ಇಂಡಿಯಾ ಗೌರ್ಮೆಂಟ್ ವೆಬ್ಸೈಟಲ್ಲೇ ಸಿಗುತ್ತೆ ಅದು ಅದು ಅಂತ ಕಲೆಕ್ಟ್ ಮಾಡ್ತೀವಿ ನಾವು ದ ಜರ್ನಿ ಆಫ್ ಒನ್ ರುಪಿ ಕಾಯಿನ್ ಫ್ರಮ್ ಏಯ್ಟೀನ್ ತರ್ಟಿ ಫೈವ್ ಅಂತ ಏಯ್ಟೀನ್ ತರ್ಟಿ ಫೈಯಲ್ಲಿ ಮೊದಲನೇ ಕಾಯಿನ್ ಬಂದಿದ್ದು ಯೂನಿಫಾರ್ಮ್ ಕಾಯಿನೇಜ್ ಅಂತ ಈಸ್ಟ್ ಇಂಡಿಯಾ ಕಂಪನಿ ಕಾಯಿನ್ ಬಂತು ವಿಲಿಯಮ್ ಕಿಂಗ್ ಫೋರ್ ಬಂದು ವಿಲಿಯಂ ಫೋರ್ ಕಿಂಗ್ ಬಂದು ಮೊದಲನೇ ಕಾಯಿನ್ ಯೂನಿಫಾರ್ಮ್ ಕಾಯಿನೇಜ್ ಅಂತ ಬಂತು ಅದಾದಮೇಲೆ ವಿಕ್ಟೋರಿಯಾ ಕ್ವಿನ್ದು ಏಯ್ಟೀನ್ ಫಾರ್ಟೀಲಿ ಬಂತು ಇವೆರಡು ಈಸ್ಟ್ ಇಂಡಿಯಾ ಕಂಪನಿಯಿಂದ ಬಂದಿದ್ದೆ ಇದು ಆದಮೇಲೆ ಅವ್ರದ್ದು ಬ್ರಿಟಿಷ್ ಇಂಡಿಯಾಗೆ ಚೇಂಜ್ ಓವರ್ ಆಗುತ್ತೆ ಬ್ರಿಟಿಷ್ ಇಂಡಿಯಾ ಚೇಂಜ್ ಓವರ್ ಆದಾಗ ಏಯ್ಟೀನ್ ಸಿಕ್ಸ್ಟಿ ಟು ಟು ಏಯ್ಟೀನ್ ಸೆವೆಂಟಿ ಸಿಕ್ಸ್ ತನಕ ವಿಕ್ಟೋರಿಯಾ ಕ್ವೀನ್ ಮೇಲೆ ಕಾಯಿನ್ ಬರುತ್ತೆ ಆಮೇಲೆ ವಿಕ್ಟೋರಿಯಾ ಎಂಪ್ರೆಸಸ್ ಅಂತ ಏಯ್ಟೀನ್ ಸೆವೆಂಟಿ ಸೆವೆನ್ನಿಂದ ನೈನ್ಟೀನ್ ನಾಟ್ ಒನ್ ತನಕ ಬರುತ್ತೆ ವಿಕ್ಟೋರಿಯಾ ಕ್ವೀನ್ ನಿರಂತರ ಆದಮೇಲೆ ನಿಧನರಾದ್ರ ಮೇಲೆ ಎಡ್ವರ್ಡ್ ಫೋರ್ ಅವರು ಇದಾಗ್ತಾರೆ ಎಡ್ವರ್ಡ್ ಎಡ್ವರ್ಡ್ ಸಾರಿ ಎಡ್ವರ್ಡ್ ಸೆವೆನ್ ಅವರು ಆಗ್ತಾರೆ ಅವರು ಕಿಂಗ್ ಆ್ಯಂಡ್ ಎಂಪರರ್ ಆಗಿ ನೈನ್ಟೀನ್ ನಾಟ್ ತ್ರೀಯಿಂದ ನೈನ್ಟೀನ್ ಟೆನ್ ತನಕ ಅವ್ರ ಕಾಯಿನ್ ಏಜ್ ಬರುತ್ತೆ ಅದಾದ ಮೇಲೆ ಕಿಂಗ್ ಜಾರ್ಜ್ ಫೈವ್ ಕಾಯಿನ್ ಬರುತ್ತೆ ಒನ್ ರುಪಿ ಕಾಯಿನ್ ಅದಾದ ಮೇಲೆ ಕಿಂಗ್ ಜಾರ್ಜ್ ಸಿಕ್ಸ್ ಬರುತ್ತೆ ನೈನ್ಟೀನ್ ಫಾರ್ಟಿ ಟು ಫಾರ್ಟಿ ಫೈವ್ ಇಷ್ಟು ಕಾಯಿನು ಸಿಲ್ವರ್ ಬಂದು ನೈಂಟಿ ಟೂ ಪರ್ಸೆಂಟು ಇದು ಫಿಫ್ಟಿ ಪರ್ಸೆಂಟ್ ಬಿಕಾಸ್ ಆಫ್ ವರ್ಲ್ಡ್ ವಾರ್ ತ್ರೀ ವರ್ಲ್ಡ್ ವಾರ್ ಟೂ ಆಗಿರುತ್ತೆ ಅದು ಇದು ಬಂದು ನೈನ್ಟೀನ್ ಫೋರ್ಟಿ ಸೆವೆನ್ದು ಲಾಸ್ಟ್ ಕಾಯಿನ್ ಆಫ್ ಬ್ರಿಟಿಷ್ ಇಂಡಿಯಾ ರಿಪಬ್ಲಿಕ್ ಇಂಡಿಯಾ ಕಾಯಿನು ಫಸ್ಟು ಆಣೆ ಸಿರೀಸ್ ಸ್ಟಾರ್ಟ್ ಆಗುತ್ತೆ ನೈನ್ಟೀನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ಆಣೆ ಅದಾದಮೇಲೆ ಫಿಫ್ಟಿ ಸೆವೆನ್ನಿಂದ ಚೇಂಜ್ ಓವರ್ ಆಗುತ್ತೆ ಡೆಸಿಮಲ್ ಸಿರೀಸ್ಗೆ ಅಂದರೆ ನೂರು ಪೈಸಕ್ಕೆ ಒಂದು ರೂಪಾಯಿ ಅಂತ ಮಾಡ್ತಾರೆ ಅದಾದ್ಮೇಲೆ ಈ ಥರ ಕಾಯಿನ್ ಬರುತ್ತೆ ಇದು ಬಂದು ಬರೀ ನಿಖಲ್ ಕಾಯಿನ್ಸು ಇದು ಕಾಪರ್ ನಿಖಲ್ ಕಾಯಿನ್ ಬರುತ್ತೆ ಅದಾದ್ಮೇಲೆ ಇನ್ನೂ ಸಣ್ಣದು ಮಾಡ್ತಾರೆ ಇನ್ಫ್ಲೇಷನ್ ಗೆ ಅದಾದಮೇಲೆ ಅದು ವರ್ಕೌಟ್ ಆಗೋಲ್ಲ ಅಂತ ನೈನ್ಟೀನ್ ನೈಂಟಿ ಟೂ ಇಂದ ಸ್ಟೈನ್ಲೆಸ್ ಸ್ಟೀಲ್ ಇಂಟ್ರೊಡ್ಯೂಸ್ ಆಗುತ್ತೆ ಅದಾದಮೇಲೆ ಬೇರೆ ವೆರೈಟಿ ಬರುತ್ತೆ ಸ್ಟೈನ್ಲೆಸ್ ಸ್ಟೀಲಲ್ಲಿ ಇದು ನಿತ್ಯ ಮುದ್ರಾ ಸೀರೀಸ್ ಅಂತ ಅದು ಭರತನಾಟ್ಯಂ ಸ್ಟೈಲಲ್ಲಿ ಕಾಯಿನ್ ತೆಗಿತಾರೆ ಅದಾದ್ಮೇಲೆ ಇದು ಎರಡು ಸಾವಿರದ ಹನ್ನೊ ಹನ್ನೊಂದರಲ್ಲಿ ವಿತ್ ರುಪೀ ಸಿಂಬಲ್ ಕಾಯಿನ್ ಬರುತ್ತೆ ಒಂದು ರೂಪಿ ಇಲ್ಲಿದೆ ಕೊನೆಗೆ ಬಂದಿದ್ದು ಆಜಾದಿ ಕ ಅಮೃತ್ ಮಹೋತ್ಸವ ಒಂದು ರೂಪಾಯಿ ಕಾಯಿನು ಇವಾಗ ನಮಗೆ ಚಳಾವಣೆಯಲ್ಲಿ ಇರುವಂಥದ್ದು ಸೊ ಇದು ಏಯ್ಟೀನ್ ತರ್ಟಿ ಫೈವಿಂದ ಫುಲ್ ಟೂ ತೌಸಂಡ್ ಟ್ವೆಂಟಿ ಫೋರ್ ತನಕ ಇಷ್ಟು ಕಾಯಿನ್ಸ್ ಬಂದಿದೆ ಸೈಜ್ ಆಫ್ ದಿ ಸೈಜ್ ಆಫ್ ದ ಕಾಯಿನ್ ವಿಚ್ ಆಸ್ ದ ಅಶೋಕ್ ಆ್ಯಂಡ್ಲಮ್ ಆ್ಯಂಡ್ इन हिंदी दे हैव रिटन सत्यमय जयते यर इन हिंदी इट इज़ रिटन भारत एंड इर इंडिया एंड अंदर सत्यमय जयते इट इज़ रिटन रुपीज ट्वेंटी फाइव इन रिवर्स साइड दे हैव गिवन द गिवन द फोटो ऑफ हरक्चंद मेहता एंड इन इंग्लिश देव रिटन कमेशन ऑफ श्री हरक्चंद मेहता Here they have written the issue date 2024 uh, and in Hindi, in Hindi they have written the same as in English.